ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna CD. ಈಗ ವಾರ್ತೆಗಳ ವಿವರ.
All India Central Council of Trade Union ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಗೊಳಿಸಿ ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಹಿಂಪಡೆಯಬೇಕೆಂದು ಘೋಷಣೆಯನ್ನು ಕೂಗುತ್ತಾ ಗಾಂಧಿ ವೃತ್ತದಿಂದ ಬಸವಣ್ಣ ವೃತ್ತ, ಕಲ್ಮಠ ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಗಂಗಾವತಿ ತಹಶೀಲ್ದಾರ್ A2 ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಜಯ ದೊರೆರಾಜು, ಸಣ್ಣ ಹನುಮಂತಪ್ಪ, ಹುಲಿ ಹೈದರ, ಅಬ್ದುಲ್ ಗೌಸ್ ಪಾಷಾ, ಪರಶುರಾಮ್, ಕೇಶವ ನಾಯಕ್, ಬಾಬರ್, ರಮೇಶ್ ಕೆ, ಮಾಯಮ್ಮ, ಪಾರ್ವತಮ್ಮ, ದ್ಯಾವಮ್ಮ, ರೇಣುಕಮ್ಮ ತಾವರಗೇರ, ದ್ಯಾವಮ್ಮ, ರೇಣುಕಮ್ಮ, ಇಂದ್ರಮ್ಮ, ಅಯ್ಯಮ್ಮ, ಲಕ್ಷ್ಮಮ್ಮ, ನಜೀರ್ ಸಾಬ್ ಹಾಗೂ ರೇಣುಕಮ್ಮ ಚಳಿಗೇರಿ ಹಾಗೂ ಇನ್ನಿತರರು ಭಾಗವಹಿಸಿದ್ದರು.
ಎಲ್ಲ ಕಾರ್ಮಿಕರನ್ನು ಈ ಕೂಡಲೇ ಕಾಯಂ ಮಾಡಲೇಬೇಕು. ಖಾಸಗೀಕರಣ ಕಾರ್ಮಿಕರನ್ನು ನಿಲ್ಲಿಸಿ, ನಿಲ್ಲಿಸಿ. ಕಾರ್ಮಿಕರೆಂದು ಗುಲಾಮರಲ್ಲ.
ಸ್ನೇಹಿತರೆ, ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಯಶಸ್ವಿಯಾಗಿ ಗೊಳಿಸಲು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿ ನಾವು ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸುವ ಮುಖಾಂತರ ಈಗ ಈ ಕಾರ್ಮಿಕ ವಿರೋಧಿಯ ನೀತಿಯನ್ನು ಹಿಂಪಡೆಯಲೇಬೇಕೆಂದು ನಾವು ಇಲ್ಲಿ ಧರಣಿಯನ್ನು ಹಮ್ಮಿಕೊಂಡಿರ್ತೇವೆ. ಈ ವಿಷಯವಾಗಿ ಮುಂದೆ ಕೇಂದ್ರ ಸರ್ಕಾರಗಳು ಜಾಗತೀಕರಣ ಮತ್ತು ಖಾಸಗೀಕರಣ ತಂದ ನಂತರ ಕಾರ್ಮಿಕರ ಜೀವನ ತೀವ್ರ ಸಂಕಷ್ಟಕ್ಕೆ ಎದುರಾಗಿ ಇನ್ನೂ ಮುಂದುವರಿದು ಕಾರ್ಮಿಕರ ಕಾಯ್ದೆಗಳನ್ನ 44 ಇರುವುದನ್ನ ಭಾಗ 4 ಮಾಡಿ ರೈತರ ವಿರೋಧಿ ನೀತಿಯನ್ನು ಅವರು ಹೆಚ್ಚಿ ತೋರಿಸಿದ್ದಾರೆ. ಈ ವಿಷಯವಾಗಿ ನಾವು ಪ್ರತಿಭಟನೆ ಮಾಡ್ತಾ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇದಕ್ಕೆ ಹೊರತಾಗಿಲ್ಲ. ಆ ವಿಷಯವಾಗಿ ನಾವು ಪ್ರತಿರೋಧವನ್ನು ತೋರ್ತಾ ಈ ಕಾರ್ಮಿಕ ಸಂಘಟನೆಗಳು ಎಲ್ಲ ಬೀದಿ ವ್ಯಾಪಾರಿಗಳು ಇರ್ಬೋದು ಮತ್ತು ಕಟ್ಟಡ ಕಾರ್ಮಿಕರು ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು ಮತ್ತು ಇನ್ನು ಹಲವಾರು ಕಾರ್ಮಿಕರು ಅವರ ದೈನಂದಿನ ಜೀವನದ ಕಷ್ಟಗಳ ದಿನಗಳು ಎದುರಿಸ್ತಾ ಇದೆ. ಅವರಿಗೆ ಮಾಸಿಕ ವೇತನ ಇರಬಹುದು, ಸರಿಯಾಗಿ ತಲುಪ್ತಾ ಇಲ್ಲ. ಅಧಿಕಾರಿಗಳು ಕೇಳಿದ್ರೆ ಅಧಿಕಾರಿಗಳು ಸರ್ಕಾರದ ಮೇಲೆ, ಸರ್ಕಾರ ಅಧಿಕಾರಿಗಳ ಮೇಲೆ ಏಕಂತ ಟೈಮ್ಗಳನ್ನು ಸಹ ಮುಂದುವರ್ತಿದ್ದಾರೆ. ಈ ವಿಷಯವಾಗಿ ಇವತ್ತೊಂದಿನ ಯಶಸ್ವಿಗೊಳಿಸಲು ಬಂದಕ್ಕೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇನೆ. ಜಿಂದಾಬಾದ್. ಕಾರ್ಮಿಕರ ವಿರೋಧಿ ನೀತಿಗಳನ್ನು ವಾಪಸ್ ಪಡೆಯಬೇಕು. ಕಾರ್ಮಿಕ ವಿರೋಧಿ ನೀತಿ ಕಾನೂನುಗಳನ್ನು ಹಿಂಪಡೆಯಲೇಬೇಕು. ಕಾರ್ಮಿಕರೆಂದು ಗುಲಾಮರಲ್ಲ, ಕಾರ್ಮಿಕ ಗುಲಾಮರಲ್ಲ.
ಎಷ್ಟು ಜಿಂದಾಬಾದ್. ಒಂದಾಗಿ.
ನಾವು 15 ವರ್ಷದಿಂದ ನಾವು ನಗರಸಭೆದಾಗ ದುಡಿಯಕತ್ತೀವಿ. ನಾವು ಬಡವರಾಗಿ ಇದರಲ್ಲಿ ಬಂದು ದುಡಿತಾ ಇದೀವಿ. ಆದ್ರ ಸರ್ಕಾರದ ಮೇಲೆ ಅಧಿಕಾರಿ, ಅಧಿಕಾರದ ಮೇಲೆ ಸರ್ಕಾರ. ನಮಗೆ ಸರ್ಕಾರ ಸೌಲಭ್ಯ ಕೊಡೋ ಅಂತ ನಾವು ಹೋದ್ರ ನಮ್ಮನ್ನ ಕಸದ ತರ ಮಾಡಿ ಹೊರಗ್ ಬಿಸಾಕ್ತಾರ ಅಧಿಕಾರಿಗಳು. ನಮಗೆ ನ್ಯಾಯ ಬೇಕಂತ ನಾವು ಕೇಳ್ತಾ ಇದೀವಿ. ನಾವೇನ್ ಸುಮ್ಮನೆ ಕೊಡ ಅಂತ ಕೇಳ್ತಾ ಇದಿಲ್ಲ. ದುಡಿತೀವಿ, ಕಂಡರ್ ಚಪ್ಪಲಿ, ಕಂಡರ್ ರಸಿದಾಗ ಉಗುಳು, ಪ್ರತಿಯೊಂದು ದುಡಿದ್ರ ಅದ್ರಾಗ ಕ್ಯಾನ್ಸರ್ ಬರ್ಬೋದು, ಏಡ್ಸ್ ಬರ್ಬೋದು ಅಂತವೆಲ್ಲ ಬಂದ್ರ ನಮ್ ಬಾಡಿ ಚೆಕಪ್ ಮಾಡಿಸ್ತು ಅಂತಂದು ಒಂದ್ ಎರಡ್ ಸೂಜಿ ಹಾಕ್ಸಿ ಎರಡ್ ಗುಳಿಗೆ ಕೊಟ್ಟು ಮನೆಗ್ ಕಳ್ಸಿ ಎಲ್ಲಾರನ್ನ ಸಾಯಿಸ್ಬಿಟ್ರು ಸಾಹೇಬ್ರು.
ಅದನ್ನ ನಮಗೆ ನೇರವಾಗಿ ತೋರ್ಸಾಗಂತಂದ್ರ ಏನ್ ನೀವು ಸ್ಟ್ರೈಕ್ ಮಾಡ್ತೀರಿ, ಹೋರಾಟ ಮಾಡ್ತೀರಿ, ನಿಮ್ಗೆ ಏನ್ ಬರ್ತೈತೆ? ಏನ ಬರಂಗಿಲ್ಲ. ಸರ್ಕಾರಲಿದ್ದ ಏನ್ ಬರ್ತಕ್ಕದೈತೆ ಅದನ್ನ ಕೊಡಂತ ನಾವ್ ಕೇಳ್ತಾ ಇದೀವಿ. ಸರ್ಕಾರದ ಬರ್ಲಾರ್ದ ಕೊಡಂತ ನಾವ್ ಕೇಳ್ತಾ ಇದಿಲ್ಲ. ನಮ್ಮ ಹಕ್ಕು ನಮ್ ದುಡುಕಿ ನಾವ್ ಕೇಳಕ್ ಅಧಿಕಾರ ಇಲ್ಲ ಅಂತೇಳಿ ನಮ್ಮನ್ನ ಸಾಹೇಬರು ನೋಡಿದ್ರ ಸಮತಿಗೆ ನೋಡ್ಲಾರ್ದಂಗ ನಮ್ಮನ್ನ ಅಲ್ಲೇ ಕುಂದ್ರಿಸಿ ಉಪವಾಸ ವನವಾಸ ಕುಂತ್ರು ಕೂಡ ನಮ್ಮನ್ನ ಕೇರ್ ಮಾಡುವಾಡ್ರು. ನಾವ್ ದುಡ್ದದ್ ಕೇಳ್ತಾ ಇದೀವಿ, ಯಾರಪ್ಪ ಮನೆಯವ್ರದ್ ಏನ್ ಕೇಳ್ತಿಲ್ಲ. ದುಡ್ದದ್ದು ನಮ್ಗೆ ಏನ್ ಕಾನೂನು ಪ್ರಕಾರ ನಮಗೆ ಸರ್ಕಾರದ ಏನ್ ಬಂದೈತೆ ಅದನ್ನ ಕೊಡ ಅಂತ ನಾವ್ ಕೇಳ್ತೀವಿ. ಅದನ್ನ ಬಿಟ್ಟು ಬ್ಯಾರೆ ಕೇಳಗಲ್ಲ. ಆದ್ರ ಪ್ರತಿಯೊಂದ್ರಾಗ ನಮ್ಮನ್ನ ಬರೇ ದುಡಿಬೇಕು, ಮನೆಗ್ ಬರ್ಬೇಕು, ಒಲೆಗ್ ಬೇಕಾಡ್ತಾವ್. ನಾವ್ ಸಾವ್ಕಾರ ಆದ್ರ ಆ ಕೆಲಸ ಮಾಡ್ತಿದ್ವಿ. ಬಡ ಜನ ದುಡಿತಾ ಇದೀವಿ. ಡ್ರೈವರ್ ಇರ್ಲಿ, ಸೂಪರ್ವೈಸರ್ ಇರ್ಲಿ, ಅವ್ರಿಗೊಂದಿಟ್ಟು ಯಾವದನ ಕೇಳಕ್ ಹೋದ್ರ ಲಂಚ ಕೇಳ್ತಾರ. ಸರ್ಕಾರ ಲಂಚ ಇಲ್ದ ಮಂಚ ಇರಲ್ಲ. 12 ತಾಸು 8 ತಾಸು ಇದ್ದಿದ್ದು 12 ತಾಸು ಮಾಡ್ರ ಅಂತ ಹೇಳ್ತಾರ. 12 ತಾಸು ಕೆಲಸ ಮಾಡ್ಸಕ್ ಮುಂದೆ ಇದಾರ, ಸಂಬಳ ಕೊಡಕ್ ಮುಂದಿಲ್ಲ. ಸರ್ಕಾರದ ಏನಾನ ಸೌಲಭ್ಯ ಬಂದಿದ್ ಕೊಡಕ ಮುಂದಿಲ್ಲ. ಸ್ವಾಮಿ, ಸರ್ಕಾರದ ಸೌಲಭ್ಯ ಬಂದವ ನಮಗ್ ಕೊಡ ಅಂತ ಕೇಳ್ತಾ ಇದೀವಿ. ಏ ನಿಮಗ್ ಬರಂಗಿಲ್ಲ, ನಿಮ್ಗೆ ಎಲ್ಲಿಂದ, ನೀವೇನ್ ಪರ್ಮನೆಂಟ್ ವರ್ಕರ್ಸ, ನೀವೇನ್ ಕಾಯಂ ಆಗಿರ, ನಿಮ್ಗೆ ಎಲ್ಲಿಂದ ಕೊಡೋಣ ಅಂತ ಕೇಳ್ತಾರ. ನಮ್ಗೆ ಏನ್ ಬಂದಿದ್ದು ಬರ್ಲಾರ್ದು, ನಾವ್ ಸರ್ಕಾರದಿಂದ ನಾವ್ ಹೋರಾಟ ಮಾಡ್ತೀವಿ, ತರ್ತು, ನಾವ್ ದುಡ್ದಿದ್ ನಮಗ್ ಕೊಡಂದ್ರ ಕೂಡ ನಮ್ಮನ್ನ ಇಷ್ಟು ಗೋಳ್ ಗೋಳ್ ಇಟ್ಟಾರ ನಗರಸಭೆದಾಗ ಅಧಿಕಾರಿಗಳು. ನಾವು ನಮ್ಮ ಹೋರಾಟ ಯಶಸ್ವಿ ಆಗತಕ್ಕನ ನಾವು ಕೈ ಬಿಡಲ್ಲ. ಡ್ರೈವರ್ ಇರ್ಲಿ, ಸೂಪರ್ವೈಸರ್ ಇರ್ಲಿ, ಅವ್ ಗುತ್ತೇದಾರ ನಾಶ ಆಗ್ಬೇಕು, ಅವ್ರಿಗೆ ನೇರ ವೇತನ ಕೊಟ್ಟು ಪೌರ ಕಾರ್ಮಿಕರಿಗೆ ಕಾಯಂ ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ ಎಲ್ಲ ಸರ್ಕಾರಕ್ಕ. ಪೌರ ಕಾರ್ಮಿಕರಿಗೆ ಕಾಯಂಗೊಳಿಸಿ ಆಮೇಲೆ ನಾವು ಸರ್ಕಾರದ ಏನೈತೆ ಹೆಂಗ್ ತಗೋಬೇಕು, ಸರ್ಕಾರಕ್ಕೆ ಹೆಂಗ್ ಮನೆ ಕೊಡ್ಬೇಕಂಬುದು ನಮಗ್ ಗೊತ್ತೈತೆ, ನಾವ್ ತಗಂತು. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಇಂಕ್ಲಾಬ್ ಜಿಂದಾಬಾದ್, ಯಶಿಷ್ಟು ಜಿಂದಾಬಾದ್, ಜೈ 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 ಭೀಮ್.
ಎಲ್ಲರಿಗೂ ಲಾಲ್ ಸಲಾಂ. ನನ್ನ ಹೆಸರು ಸೈಯದ್ ಬುರಾನುದ್ದೀನ್, ಗಂಗಾವತಿ ತಾಲೂಕು ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷ, ನಾನು ತಾಲೂಕು ಅಧ್ಯಕ್ಷ. ಈ ಮೂಲಕ ಸರ್ಕಾರ ಗಮನಕ್ಕೆ ತರೋದೇನಂದ್ರೆ, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಜೀವನ ಏನಾಗ್ಬಿಟ್ಟೈತೆ ಅಂದ್ರೆ ಅತಂತ್ರ ಸ್ಥಿತಿಯಲ್ಲಿ ಐತಿ. ಕೋವಿಡ್ ಬಂದಾಗ್ಲಿಂದ ಯಾರು ಬಹಳ ಜನ ಏನಾಗ್ಬಿಟ್ಟೈತೆ ಅಂದ್ರೆ ಇವಾಗ ಬಹಳ ಸಮಸ್ಯೆ ಆಗ್ತಾ ಇದೆ. ಕೋವಿಡ್ ಬಂದಾಗ್ಲಿಂದ ಗುಂಪು ಕಟ್ಟಕ್ ಆಗ್ತಾ ಇಲ್ಲ ಅವ್ರಿಗೆ. ಬಹಳಷ್ಟು ಜನಕ್ಕೆ ಇವಾಗ ಏನಾಗ್ಬಿಡುತ್ತೆ ಅಂದ್ರೆ ಯಾವುದೇ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ, ಯಾವುದೇ ಕಿಟ್ ಕೊಟ್ಟಿಲ್ಲ ನಮ್ಗೆ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾವುದೇ ತರದ ಕಿಟ್ ಕೊಟ್ಟಿಲ್ಲ. ಸುಮಾರು ಜನಕ್ಕೆ ಬೇರೆ ಬೇರೆ ಸಂಘದವರಿಗೆ, ಬೇರೆದವರಿಗೆ ಎಲ್ಲರಿಗೆ ಕಿಟ್ ಕೊಟ್ಟಾರ. ಬಟ್ ನಮ್ಮ ಮಕ್ಕಳಿಗೆ ಯಾರಿಗೂ ಕಿಟ್ ಕೊಟ್ಟಿಲ್ಲ, ಒಂದು ಸ್ಕಾಲರ್ಶಿಪ್ ಇಲ್ಲ. ಮತ್ತೆ ನಮ್ಗೆ ಯಾವುದೋ ಭಯದ ವಾತಾವರಣದಲ್ಲಿ ನಾವು ವ್ಯಾಪಾರ ಮಾಡಬೇಕು. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಗಂಗಾವತಿ ದಿನೇ ದಿನೇ ದಿನ ಅಭಿವೃದ್ಧಿ ಆಗ್ತಾ ಇದೆ. ಆ ಅಭಿವೃದ್ಧಿಯಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಚಿಕ್ಕ ಪುಟ್ಟ ವ್ಯಾಪಾರಸ್ಥರನ್ನ ಒಂದು ಗುಬ್ಬೆ ಮೇಲೆ ಪ್ರಹಾರ ಮಾಡ್ತಾ ಇದಾರೆ ಅವರು. ನಾ ದಯವಿಟ್ಟು ಎಲ್ಲ ಒಂದು ಇಲಾಖೆಯಲ್ಲಿ ಮನವಿ ಮಾಡೋದಂದ್ರೆ, ನಮ್ದೊಂದು ಟೌನ್ ವೆಂಡಿಂಗ್ ಕಮಿಟಿ ಇದೆ. ಆ ಟೌನ್ ವೆಂಡಿಂಗ್ ಕಮಿಟಿಯಲ್ಲಿ ಮೀಟಿಂಗ್ ಕರೆದು ಯಾವುದೇ ಸಮಸ್ಯೆ ಇದ್ರು ನಾವೆಲ್ಲ ಬಗೆಹರಿಸ್ಬೇಕು. ಯಾವುದೇ ಒಂದು ಸಂಚಾರಿ ಸಮಸ್ಯೆ ಇರ್ಬೋದು, ವ್ಯಾಪಾರ ಸಮಸ್ಯೆ ಇರ್ಬೋದು, ಮಾರ್ಕೆಟ್ ಸಮಸ್ಯೆ ಇರ್ಬೋದು, ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸದ ಬಗ್ಗೆ ಇರ್ಬೋದು, ಆಮೇಲೆ ನಮಗೆ ಇನ್ಶೂರೆನ್ಸ್, ಆಮೇಲೆ ಲೋನ್ ಕೊಡ್ತಾರ. ಬಟ್ ಏನಂತಾರ, ಜೀರೋ ಬಡ್ಡಿ ಅಂತಾರ. ಜೀರೋ ಬಡ್ಡಿ ಏನಿಲ್ಲ, ಅವ್ರು ಬಡ್ಡಿ ತಗೊಂತಾರ ಬ್ಯಾಂಕ್ನವ್ರು. ತಮ್ಮ ಪ್ರೊಸೀಜರ್ ಏನಂತ ಪ್ರೊಸೀಜರ್ ಮಾಡ್ತಾರ ಅವ್ರು. ತಮ್ಮ ಪ್ರೊಸೀಜರ್ ಪ್ರಕಾರ ಯಾವ್ದು ಬಿಟ್ಕೊಡಂಗಿಲ್ಲ ಅವ್ರು ಬ್ಯಾಂಕ್ನವ್ರು. ಬ್ಯಾಂಕ್ನವರು ಲೋನ್ ಅಂತಾರ, ಚಪ್ಪಲಿ ಆರಾಮ ಆಟಾಡ್ತಾರೆ. 10,000 ರೂಪಾಯಿ ಲೋನ್ ಸಲ ನಾವೆಲ್ಲರೂ ಅಂಗಡಿ ಬಿಟ್ಟು ಎಲ್ಲ ಬಿಟ್ಟು ಅಡ್ಡಾಡ್ಬೇಕು. 0% ಬಡ್ಡಿ ಅಂತಾರೆ, 0% ಬಡ್ಡಿ ಕೊಡಂಗಿಲ್ಲ ಅವ್ರು. ಪ್ರೊಸೆಸಿಂಗ್ ಫೀಸ್, ಆಮೇಲೆ ಬಾಂಡ್, ಅದು ಇದು ಅಂತೇಳಿ ತಗೊಂತಾರ. ಇಷ್ಟು ಜನ ಕೊಟ್ಟಾರಲ್ಲ, ಜೀರೋ ಬಡ್ಡಿ ಯಾರು ಕೊಟ್ಟಾರ ತೋರಿಸಿ ನನಗೆ. ಜೀರೋ ಬಡ್ಡಿ ಕೊಟ್ಟಿಲ್ಲ ಅವ್ರು. ಏನಂತ ಸುಮ್ಮನೆ ಹೇಳ್ತಾರ. ಅಲ್ಲಿ ಹೋದ್ಮೇಲೆ ಏನ್ ಮಾಡ್ತಾರ ಅವರು, ಫಸ್ಟಿಗೆ ಒಂದು 10,000 ಕೊಡ್ತಾರ, ಆಮೇಲೆ ಒಂದು 20,000 ಕೊಡ್ತಾರ. ಅದಕ್ಕೂ ಮತ್ತೆ ಜೀರೋ ಬಡ್ಡಿ ಅಂತಾರೆ, ಕೊಡಂಗಿಲ್ಲ ಜೀರೋ ಬಡ್ಡಿ ಅವರು. ಅವರು ಸುಮ್ಮನೆ ಏನಪ್ಪಾ ಅಂದ್ರೆ ಅಲ್ಲಿ ಬ್ಯಾಂಕ್ನಾಗ ಹೋದ ತಕ್ಷಣ ಎಲ್ಲ ಅವರು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರ್ತಾವ. ಆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನಾವು ಒಪ್ಕೊಂಡೆ ಮೇಲೆ ಅವ್ರು ನಮ್ಗೆ ಲೋನ್ ಕೊಡೋದವ್ರು. ಆಮೇಲೆ ಸುಮಾರು ಜನಕ್ಕೆ ಗಂಗಾವತಿಯಲ್ಲಿ ಯಾವುದೇ ಬೀದಿ ಬದಿ ಒಂದು ಲೈಸೆನ್ಸ್ಗಳು ಬಹಳ ಜನ ಇಲ್ಲ. ನಾಳೆ 2025 ಸೆಪ್ಟೆಂಬರ್ಗೆ ಎಲ್ಲರೂ ಲೈಸೆನ್ಸ್ಗಳು ಎಕ್ಸ್ಪೈರಿ ಆಗ್ತಾವ. ದಯವಿಟ್ಟು ನಾನು ನಮ್ಮ ಪೌರಾಯುಕ್ತರಲ್ಲಿ ಮನವಿ ಮಾಡ್ತೀನಿ, ಈ ಲೈಸೆನ್ಸ್ಗಳನ್ನು ರಿನ್ಯೂವಲ್ ಮಾಡಿಕೊಡ್ಬೇಕು ಎಲ್ಲರಿಗೆ. ಆಮೇಲೆ ಸುವ್ಯವಸ್ಥಿತವಾಗಿ ಒಂದು ನಮ್ಗೆ ಲೈನ್ ಹಾಕಿ ಕೊಟ್ಟು ವ್ಯಾಪಾರ ಮಾಡಲು ಅನುಕೂಲ ಮಾಡಿಕೊಡ್ಬೇಕು. ನಾನು ನಗರಸಭೆಯವರಿಗೆ ಏನು ಕೇಳ್ಕೊಳ್ಳೋದಂದ್ರೆ ನಮ್ಗೆ ತರಬೇತಿ ಕೊಡ್ತಿರ್ಬೇಕು ಅವಾಗವಾಗ. ಅವಾಗ ಫುಡ್ ಡಿಪಾರ್ಟ್ಮೆಂಟ್ ಅವರು ಬಂದು ತರಬೇತಿ ಕೊಡ್ತಾರ. ಆಮೇಲೆ ನಮ್ಗೆ ಹಣ್ಣು ಮಾರೋರಿಗೆ ಒಂದು ಪ್ರೊಸೆಸಿಂಗ್ ಯೂನಿಟ್ ಬಗ್ಗೆ ತರಬೇತಿ ಕೊಡ್ತಾರ. ಎಲ್ಲ ಒಂದು ತರಬೇತಿಗಳು ಇರ್ತಾವ, ಆ ತರಬೇತಿಗಳು ನಡೆಸ್ಬೇಕು. DNL ಯೋಜನೆಯಲ್ಲಿ ತರಬೇತಿಗಳು ಇರ್ತಾವ, ಅದನ್ನೆಲ್ಲ ಮಾಡ್ಬೇಕು. ಆಮೇಲೆ ನಮ್ಗೆ ಆ ಬೀದಿ ಬದಿ ವ್ಯಾಪಾರಸ್ಥರ ಕಾಯ್ದೆ ಪ್ರಕಾರ ನಮ್ಗೆ ಏನಂದ್ರೆ ಎಲ್ಲ ರಕ್ಷಣೆ ಕೊಡ್ಬೇಕು. ಈ ತರ ನಮ್ದು ಎಲ್ಲ ಒಂದು ಪೌರಾಯುಕ್ತರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ನನ್ನ ಹೆಸರು ಸಣ್ಣ ಹನುಮಂತಪ್ಪ ಅಂತ. ನಾನು AICTUನ ಜಿಲ್ಲಾ ಸಮಿತಿಯ ಸದಸ್ಯನಾಗಿದ್ದೀನಿ. ಸ್ನೇಹಿತರೆ, ಇವತ್ತೇನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಇದೆ. ಈ ಒಂದು ಮುಷ್ಕರ ಮಾಡಲಿಕ್ಕೆ ಹಲವಾರು ಕಾರಣಗಳಿವೆ. ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ಕಾನೂನುಗಳನ್ನ ಜಾರಿಗೊಳಿಸಿರುವುದನ್ನು ವಿರೋಧಿಸಿ ಈ ಹಿಂದೆ ಸುಮಾರು ಹೋರಾಟಗಳನ್ನ ನಾವು ಮಾಡಿದ್ದೀವಿ. ಸುಮಾರು ಹೋರಾಟಗಳಲ್ಲಿ ಕೇಂದ್ರದ ನರೇಂದ್ರ ಮೋದಿ ಅವರ ಸರ್ಕಾರ ನಾವು ಇವು ಯಾವುದು ಕಾನೂನುಗಳನ್ನ ಜಾರಿ ಮಾಡೋದಿಲ್ಲ, ವಾಪಸ್ ಪಡಿತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅದಾದ ನಂತರ ನಾವು ಹೋರಾಟಗಳನ್ನ ಕೈ ಬಿಟ್ಟಿರ್ತಕ್ಕಂಥದ್ದಿದೆ.
ಮತ್ತೆ ಈಗ ಅದೇ 4 ಕಾನೂನುಗಳನ್ನ ಜಾರಿ ಮಾಡಿ ಕಾರ್ಮಿಕರನ್ನ ಗುಲಾಮರನ್ನಾಗಿ ಮಾಡ್ತಕ್ಕಂತ ಕೇಂದ್ರ ಸರ್ಕಾರದ ನಡೆಗಳನ್ನು ವಿರೋಧಿಸಿ ಇಡೀ ರಾಜ್ಯಾದ್ಯಂತ, ಇಡೀ ರಾಷ್ಟ್ರಾದ್ಯಂತ ಇವತ್ತು ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಸೊ ಶ್ರೀಮಂತರ ಪರವಾಗಿ ಇರ್ತಕ್ಕಂಥ ಕಾನೂನುಗಳನ್ನ ಜಾರಿ ಮಾಡಿ ಕಾರ್ಮಿಕ ವಿರೋಧಿ ಕಾನೂನುಗಳನ್ನ ಜಾರಿ ಮಾಡ್ತಕ್ಕಂಥದ್ದು ಅತ್ಯಂತ ಹೇಯ ಕೃತ್ಯ. ಸೊ ಶ್ರೀಮಂತರ ಪರವಾಗಿ ಶ್ರೀಮಂತರಿಗೆ ತಾಳಕ್ಕೆ ತಕ್ಕಂತೆ ಕುಣಿತಾ ಇರುವಂತದ್ದು ನಾಚಿಕೆಗೇಡಿನ ಸಂಗತಿ. ಕಾರ್ಮಿಕರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 8 ಗಂಟೆಗಳ ಕಾಲ ಕೆಲಸ ಮಾಡ್ಬೇಕು, 8 ಗಂಟೆ ರೆಸ್ಟ್ ತಗೋಬೇಕು, 8 ಗಂಟೆಗಳ ಕಾಲ ಅವರ ವೈಯಕ್ತಿಕ ಕೆಲಸಗಳನ್ನು ಮಾಡ್ಕೋಬೇಕು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಕಾರ್ಮಿಕರಿಗಾಗಿರ್ತಕ್ಕಂಥ 44 ಕಾಯ್ದೆಗಳನ್ನು ಜಾರಿ ಮಾಡಿದ್ರು. ಆ ಎಲ್ಲಾ ಕಾನೂನುಗಳನ್ನ ಮೊಟಕುಗೊಳಿಸಿ ಕೇವಲ 4 ಸಂಹಿತೆಗಳನ್ನಾಗಿ ಮಾಡಿ ಕಾರ್ಮಿಕರು 10 ಗಂಟೆಗಳ ಕಾಲ ಕೆಲಸ ಮಾಡ್ಬೇಕಂತ ಒಂದ್ಸಾರಿ ಹೇಳ್ತಾರೆ, 12 ಗಂಟೆಗಳ ಕಾಲ ಕೆಲಸ ಮಾಡ್ಬೇಕಂತ ಒಂದ್ಸಾರಿ ಹೇಳ್ತಾರೆ. ಕಾರ್ಮಿಕರನ್ನ ಗುಲಾಮರಾಗಿ ದುಡಿಸ್ಕೊಂಡು ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಪ್ರಧಾನಿಗಳ ನಮಗೆ ಬೇಕಾ ಅನ್ನುವಂತ ಪ್ರಶ್ನೆ ನಮ್ಮೆಲ್ಲರೂ ಕೂಡ ಕಾಡ್ತಾ ಇದೆ. ಸೊ ಕಾರ್ಮಿಕರಿಗೆ ಯಾವ ರೀತಿ 12 ಗಂಟೆಗಳ ಕಾಲ ಕೆಲಸ ಮಾಡ್ಬೇಕಂತ ಹೇಳ್ತೀರೋ ಅದೇ ರೀತಿ ವೇತನ ಕೂಡ ಜಾಸ್ತಿ ಮಾಡುವಂತ ಕೆಲಸ ಮಾಡ್ರಿ. ವೇತನನ ಕಡಿಮೆ ಮಾಡ್ತೀರಿ, ಗುತ್ತಿಗೆ ಪದ್ಧತಿಯನ್ನ ಜಾರಿ ಮಾಡ್ತೀರಿ, ಗುತ್ತಿಗೆದಾರನಿಗೆ ಎಲ್ರನ್ನು ಕೂಡ ಒತ್ತಿ ಹಾಕ್ತೀರಿ. ಗುತ್ತಿಗೆದಾರ ಎಷ್ಟು ಪೇಮೆಂಟ್ ಕೊಡ್ತಾನ ಅನ್ನುವಂತ ಮಾಹಿತಿ ತಮ್ಮಲ್ಲಿಲ್ಲ, ಅವ್ರಿಗೆ ESI PF ಕಟ್ತಾನ ಅನ್ನುವಂತ ಮಾಹಿತಿ ತಮ್ಮಲ್ಲಿಲ್ಲ. ಗುತ್ತಿಗೆದಾರನಿಗೆ ಕಾರ್ಮಿಕರಿಗೆ ಒತ್ತಿ ಹಾಕಿ ಅವನು ಕೂಡ ಕಮಿಷನ್ ಪಡ್ಕೊಂಡು ಸರ್ಕಾರ ನಡೆಸ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಕಾರ್ಮಿಕರಿಗೆ ಏನೆಲ್ಲ ಸೌಲಭ್ಯಗಳು ಬೇಕೋ ಅದನ್ನು ಕೊಡ್ಬೇಕಾಗಿರುವಂತದ್ದು ರಾಜಕಾರಣಿಗಳು ಮತ್ತು ಸರ್ಕಾರದ ಕೆಲಸ ಬಿಟ್ರೆ ಶ್ರೀಮಂತರ ಗುಲಾಮಗಿರಿ ಮಾಡುವಂತದ್ದು ಸರ್ಕಾರದ ಕೆಲಸ ಅಲ್ಲ. ಶ್ರೀಮಂತರ ಸಾಲ ಮನ್ನಾ ಮಾಡುವಂತದ್ದು, ರೈತರ ಸಾಲ ಮನ್ನಾ ಮಾಡದೇ ಇರುವಂತದ್ದು ಕೂಡ ನಾಚಿಕೆಗೇಡಿನ ಸಂಗತಿ. ಸುಮಾರು ಸಂದರ್ಭಗಳಲ್ಲಿ ಸುಮಾರು ವಿಷಯಗಳನ್ನ ನಾವು ಮಾತಾಡಿದೀವಿ ಈಗಾಗಲೇ. ಸೊ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ಸೋಮಾರಿಗಳಾಗಿ ಬಿಡ್ತಾರ ಅಂತ ಹೇಳ್ತೀರಿ. ಮತ್ತೆ ಶ್ರೀಮಂತರ ಸಾಲ ಯಾಕೆ ಮನ್ನಾ ಮಾಡ್ತೀರಿ ಅಂತ ಕೇಳಿದ್ರೆ ಅವರು ಸಾವಿರಾರು ಜನರಿಗೆ ಉದ್ಯೋಗ ಕೊಡ್ತಾರ ಅಂತ ಹೇಳ್ತೀರಿ. ಒಬ್ಬ ರೈತ ನೂರಾರು ಜನರಿಗೆ ಉದ್ಯೋಗ ಕೊಡ್ತಾನ. ಲಕ್ಷಾಂತರ ರೈತರ ಸಾಲ ಮನ್ನಾ ಮಾಡಿದ್ರೆ ಅವನು 10, 10, 20 ಲಕ್ಷ ಜನರಿಗೆ ಕೆಲಸ ಕೊಡ್ತಾನಲ್ಲ. ಒಬ್ಬ ಕಾರ್ಪೊರೇಟರ್ ಸಾವಿರಾರು ಜನರಿಗೆ ಕೆಲಸ ಕೊಡೋದನ್ನ ನೋಡ್ತೀರಿ, ಲಕ್ಷಾಂತರ ರೈತರು ಲಕ್ಷಾಂತರ ಕಾರ್ಮಿಕರಿಗೆ ಕೆಲಸ ಕೊಡೋದನ್ನ ನೀವ್ ಯಾಕೆ ಪರಿಗಣಿಸ್ತಿಲ್ಲ ಅಂತ. ಒಬ್ಬ ರೈತ ಸಾಲ ಮಾಡಿದ್ರೆ 50,000 ಮಾಡಿರ್ತಾನ, ಲಕ್ಷ ಮಾಡಿರ್ತಾನ, ಮಿಕ್ಕಿದ್ರೆ 2 ಲಕ್ಷ ಮಾಡಿರ್ತಾನ. ಒಬ್ಬೊಬ್ಬ ಕಾರ್ಪೊರೇಟ್ ಕಂಪ್ನಿ ಅವನು 10,000 20,000 ಕೋಟಿ ಸಾಲಗಳನ್ನ ಮಾಡಿ ಕಟ್ಟಕ್ ಆಗಿಲ್ಲ ಅಂತ ಹೇಳಿದ ತಕ್ಷಣ ಏ ಇಲ್ಲ ಅವನು ಸಾವಿರಾರು ಜನರಿಗೆ ಕೆಲಸ ಕೊಡ್ತಾನ, ಅದನ್ನ ಮನ್ನಾ ಮಾಡಿಬಿಡೋಣ ಅಂತ ಹೇಳ್ತೀರಿ. ವಿಜಯ ಮಲ್ಯ ಅಂತವನು 9,000 ಕೋಟಿ ಸಾಲ ಮನ್ನಾ ಮಾಡಿ ಇಡೀ ದೇಶನ ಬಿಟ್ಟು ಓಟ್ ಹೋಗ್ಬಿಟ್ಟ. ಇವರು 2014ರಲ್ಲಿ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಈ ಎಲ್ಲಾ ಕಾರ್ಪೊರೇಟ್ಗಳನ್ನ ಮಟ್ಟ ಹಾಕ್ತಿವಿ, ಏನು ನಮ್ಮ ಸರ್ಕಾರಕ್ಕೆ ಕೊಡಬೇಕಾಗಿದೆ ಲಕ್ಷಾಂತರ ಕೋಟಿ ಸಾಲ, ಅದನ್ನೆಲ್ಲಾನು ಕೂಡ ವಸೂಲಿ ಮಾಡ್ತೀವಿ. ಸ್ವಿಸ್ ಬ್ಯಾಂಕ್ ಅಲ್ಲಿ ಏನ್ ಅಮೌಂಟ್ ಇದೆ ಅದನ್ನೆಲ್ಲಾನು ಕೂಡ ವಾಪಸ್ ತರ್ತೀವಿ. ಅದನ್ನೆಲ್ಲಾನು ವಾಪಸ್ ತಗೊಂಡ್ ಬಂದ್ರೆ ಪ್ರತಿಯೊಬ್ಬರ ಅಕೌಂಟಿಗೆ 15 ಲಕ್ಷ ಬರುತ್ತೆ ಅಂತ. ಅದ್ರಲ್ಲಿ ಒಂದು ಗಿಮಿಕ್ ಇದೆ, 15 ಲಕ್ಷ ಹಾಕ್ತಂತ ಏನ್ ಹೇಳಿಲ್ಲ ಅವರು. ಅಂಧ ಭಕ್ತರು ಹೇಳ್ತಾರೆ 15 ಲಕ್ಷ ಹಾಕ್ತಂತ ಪ್ರಧಾನಿ ಎಲ್ಲಿ ಹೇಳ್ಯಾರ, ಹೇಳಿದಂದ್ರೆ ಅದು ಸಾಕ್ಷಿ ಕೊಟ್ರೆ ನಾನ್ ಸ್ವಂತ ಹಾಕ್ಬಿಡ್ತಾನ ಒಂದಿಷ್ಟು ಅಂಧ ಭಕ್ತರು ಹೇಳ್ತಾರ. ಅವ್ರ ಅದ್ರಲ್ಲಿ ಲಾಜಿಕ್ ಮಾಡಿ ಕಳಿಸಿ ಸ್ವಿಸ್ ಬ್ಯಾಂಕ್ ನಲ್ಲಿ ಇರ್ತಕ್ಕಂಥ ಹಣನ ವಾಪಸ್ ಪಡೆದ್ರೆ ಪ್ರತಿಯೊಬ್ಬರ ಅಕೌಂಟ್ಗೆ 15 ಲಕ್ಷ ಬರುತ್ತ ಅಂತ ಹೇಳಿದ್ರು. ಅದು ಯಾವಾಗ ಬರುತ್ತ ಅಂತ ಈಗ 11 ವರ್ಷ ಅಧಿಕಾರ ಈಗಾಗಲೇ ನಡೆಸಾಗೈತಿ. ಸ್ವಿಸ್ ಬ್ಯಾಂಕ್ ನಲ್ಲಿ ಇರ್ತಕ್ಕಂಥ ಸಾಲದ ಪ್ರಮಾಣ 3 ಪಟ್ಟು ಹೆಚ್ಚಾಗೈತಿ. ಈ ದೇಶದ ಮೇಲೆ ಇರ್ತಕ್ಕಂಥ ಸಾಲದ ಪ್ರಮಾಣ 3 ಪಟ್ಟು ಹೆಚ್ಚಾಗೈತಿ. ಮತ್ ನೀವೆಲ್ಲಿ ದೇಶ ಅಭಿವೃದ್ಧಿ ಮಾಡ್ತೀರಿ ಅಂತ ನಮ್ಗಂತೂ ಗೊತ್ತಿಲ್ಲ. ನೀವೇನ್ ಈ ಒಂದಿಷ್ಟು ಸಗಣಿ ಭಕ್ತರನ್ನ ಸಾಕೊಂಡಿದ್ದೀರಿ, ಈ ಗೋಮಾತೆನ ರಕ್ಷಣೆ ಮಾಡ್ತೀನಿ ಅಂತೇಳಿ ನಿಂತ್ಕೊಂಡಾರ, ಅವ್ರ ತಲೆನ ಆಪರೇಷನ್ ಮಾಡ್ಬಿಟ್ಟಾರೆ ಅವರು. ಅವ್ರ ತಲೆಯಲ್ಲಿ ಮೈಂಡ್ ಹಾಕಿ ಸಗಣಿ ಹಾಕ್ಬಿಟ್ಟಾರ. ಹಂಗಾಗಿ ಬರೀ ಈಗ ಎಲ್ಲಾದ್ರೂ ಅತ್ಯಾಚಾರ ಆಗ್ತಾವಂದ್ರ ಅದ್ರ ಪರವಾಗಿ ಅದ್ರ ವಿರುದ್ಧ ಹೋರಾಟ ಮಾಡಲ್ಲ. ಎಲ್ಲಾದ್ರೂ ಕೊಲೆ ಆಗೈತೆ ಅಂದ್ರೆ ಅದ್ರ ವಿರುದ್ಧ ಹೋರಾಟ ಮಾಡಲ್ಲ. ಯಾವನ ದನ ಸಾಗಾಟನೆ ಮಾಡಕತ್ತೇನಂದ್ರ ಅದ್ರ ವಿರುದ್ಧ ಹೋರಾಟ ಮಾಡ್ತಾರ, ದನ ಸಾಗಣೆ ಮಾಡೋನು ಕೊಲೆ ಮಾಡಿಬಿಡ್ತಾರ. ಸೊ ಈ ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು ಡ್ರೈವರ್ ಅವ್ರ ಕೆಲಸ, ಹಲವಾರು ಇಲಾಖೆಯಲ್ಲಿ ಅವ್ರ ಕೆಲಸ ಮಾಡ್ತಾರ. ಯಾರೋ ಒಬ್ಬ ದನನ ಈ ಊರಿಂದ ಇನ್ನೊಂದ್ ಊರಿಗೆ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಅವರು ಡ್ರೈವರ್ ಆಗಿ ಕೆಲಸ ಮಾಡ್ತಾರ. ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರನ್ನ ಇವನೇ ಗೋ ಸಾಗಾಟ ಮಾಡ್ತಿದ್ದ, ಇವನೇ ಗೋ ಹತ್ಯೆ ಮಾಡ್ತಿದ್ದ ಅಂತೇಳಿ ಇದ್ರಿಸ್ ಪಾಷ ಅನ್ನುವಂಥವ್ರನ್ನ ಒಡೆದು ಸಾಯಿಸಿರ್ತಕ್ಕಂಥ ಉದಾಹರಣೆ ಇದೆ. ಸೊ ದನಕ್ಕಿರುವಂತ ಬೆಲೆ ಕಾರ್ಮಿಕರಿಗಿಲ್ಲ, ದನಕ್ ಕೊಡ್ತಕ್ಕಂಥ ಮರ್ಯಾದೆ ಕಾರ್ಮಿಕರಿಗೆ ಕೊಡ್ತಾ ಇಲ್ಲ. ಹಾಗಾಗಿ ಮನುಷ್ಯರನ್ನ ಮನುಷ್ಯರಾಗಿ ಕಾಣ್ರಿ. ದೇಶದಲ್ಲಿರ್ತಕ್ಕಂಥ ಕಾರ್ಮಿಕರೆಲ್ಲರೂ ಕೂಡ ಮನುಷ್ಯರು ಅನ್ನುವಂತ ಮನೋಭಾವ ತಮಗಿರ್ಲಿ. ಪ್ರಧಾನಮಂತ್ರಿಗಳು ಪೌರ ಕಾರ್ಮಿಕರ ಪಾದ ಪೂಜೆ ಮಾಡಿ ಅವ್ರ ತಲೆ ಮೇಲೆ ಹೂವು ಹಾಕ್ಬಿಟ್ರು, ಮುಗೀತು ಅಷ್ಟೇ. ಅದ್ರ ಬಿಟ್ರೆ ಪೌರ ಕಾರ್ಮಿಕರಿಗೆ ಪಗಾರ ಬರುತ್ತೆ ಇಲ್ಲ, ಅವ್ರಿಗೆ ESI PFI ಕಟ್ತಾರಿಲ್ಲ, ಅವ್ರ ಆರೋಗ್ಯ ತಪಾಸಣೆ ಮಾಡ್ಯಾರ ಇಲ್ಲ, ಕಾರ್ಮಿಕರು ಎಷ್ಟು ಜನ ಅನಾರೋಗ್ಯದಿಂದ ಸತ್ರು ಅನ್ನುವಂಥದ್ದು ಯಾವುದು ಕೂಡ ಅವ್ರ ಹತ್ರ ಲೆಕ್ಕನೇ ಇಲ್ಲ. ಅದ್ರ ಬಗ್ಗೆ ಅವರು ವಿಚಾರಣೆ ಮಾಡ್ತಾ ಇಲ್ಲ. ಶ್ರೀಮಂತರ ಗುಲಾಮರಾಗಿ ಸರ್ಕಾರ ನಡೆಸೋದನ್ನ ಬಿಟ್ಟು ಕಾರ್ಮಿಕರಿಗೆ ಏನೆಲ್ಲ ಸೌಲಭ್ಯಗಳು ಬೇಕು ಅದನ್ನ ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಮಾಡ್ರಿ. ಕಾರ್ಮಿಕರಿಗೆ ಅನುಕೂಲ ಆಗಿರ್ತಕ್ಕಂಥ ಕಾಯ್ದೆಗಳನ್ನ ಜಾರಿ ಮಾಡೋದನ್ನ ಬಿಟ್ಟು ಕಾರ್ಮಿಕರ ವಿರೋಧಿ ಕಾನೂನೇನು ಜಾರಿ ಮಾಡಿದ್ರೆ ಅದನ್ನ ಈ ಕೂಡಲೇ ವಾಪಸ್ ಪಡ್ರಿ ಅಂತೇಳಿ ನಾವೇನು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನ ಮಾಡೋದ್ರ ಮೂಲಕ ತಮಗೆ ಎಚ್ಚರಿಕೆಯ ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಈ ಒಂದು ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿ ಕಾರ್ಮಿಕರ ವಿರೋಧಿ ಆಗಿರ್ತಕ್ಕಂಥ ಎಲ್ಲಾ ಕಾನೂನುಗಳನ್ನು ವಾಪಸ್ ಪಡೆದು, ರೈತರ ವಿರೋಧಿ ಆಗಿರ್ತಕ್ಕಂಥ ಎಲ್ಲಾ ಕಾನೂನುಗಳನ್ನು ವಾಪಸ್ ಪಡೆದು, ಬಡವರಿಗೆ ಮತ್ತು ರೈತರಿಗೆ ಅನುಕೂಲ ಆಗಿರ್ತಕ್ಕಂಥ ಕಾನೂನುಗಳನ್ನು ಜಾರಿ ಮಾಡೋ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳ ಕೆಲಸ ಮಾಡಬೇಕು. ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ವರ್ಷಕ್ಕೆ ಅಂತ ಹೇಳಿದ್ರಿ. ಯಾವ ಒಂದ್ ವರ್ಷಕ್ಕೆ 2 ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕೂಡ ಉದಾಹರಣೆ ಇಲ್ಲ. ರೈತರ ಆಸ್ತಿಯನ್ನ ದ್ವಿಗುಣ ಮಾಡ್ತೀವಿ ಅಂತ ಹೇಳಿದ್ರಿ. ಅದ್ರ ಬದಲಾಗಿ ವಿದ್ಯುತ್ ಕಾಯ್ದೆಯನ್ನ ಜಾರಿ ಮಾಡಿ ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಮೀಟರ್ ಅನ್ನ ಅಳವಡಿಸ್ತಾ ಇದ್ರಿ. ಇವತ್ತ ಸಾಮಾನ್ಯ ಕಾರ್ಮಿಕರು ಅವ್ರ ಮನೆಗಿರ್ತಕ್ಕಂಥ ವಿದ್ಯುತ್ ಬಿಲ್ ಒಂದು ಕಟ್ಟಕ್ ಆಗ್ತಾ ಇಲ್ಲ ಇವತ್ತು. ಅಂತದ್ರಲ್ಲಿ ರೈತರಿಗೆ ವಿದ್ಯುತ್ ಬಿಲ್ ಕಟ್ಟ್ರೆ ಅಂತೇಳಿ ಮೀಟರ್ ಅಳವಡಿಸಿದ್ರೆ ಅವ್ನ್ ದುಡ್ದಿರ್ತಕ್ಕಂಥದ್ದೆಲ್ಲರೂ ಕೂಡ ಅಲ್ಲಿ ಕರೆಂಟ್ ಬಿಲ್ ಕಟ್ಟಕ್ ಆಗತ್ತ. ಸೊ ಹಂಗಾಗಿ ರೈತರ ಆಸ್ತಿಯನ್ನು ದ್ವಿಗುಣ ಮಾಡ್ತೀನಿ ಅಂತೇಳಿ ರೈತ ವಿರೋಧಿ ಕಾನೂನನ್ನು ಜಾರಿ ಮಾಡ್ತಾ ಇದ್ದೀರಿ. ಪೌರ ಕಾರ್ಮಿಕರ ಪಾದ ಪೂಜೆ ಮಾಡಿ ಅವ್ರು 10 ಗಂಟೆ 12 ಗಂಟೆ ಕೆಲಸ ಮಾಡಂತ ಹೇಳ್ತೀರಿ. ಕೇಳಿದ್ರಿಲ್ಲ, ಈ ದೇಶದ ಅಭಿವೃದ್ಧಿಗಾಗಿ ಕಾರ್ಮಿಕರು ದುಡಿಬೇಕು ಅಂತೇಳಿ. ಈ ದೇಶದ ಅಭಿವೃದ್ಧಿಗಾಗಿ ಲಕ್ಷಾಂತರ ಕೋಟಿ ಸಾಲ ಮಾಡಿ ಆ ಸಾಲನ ಮನ್ನಾ ಮಾಡ್ತಿರಲ್ಲ, ಅದನ್ನ ಬಿಟ್ಟು ಅವ್ರೇನು ಕಾರ್ಪೊರೇಟ್ ಕುಳಗಳಿದ್ದಾವೆ ಅವರ ಸಾಲನೆಲ್ಲ ಮರುಪಾವತಿ ಮಾಡ್ಕೊಳ್ರಿ. ಅದೇನ್ ಸಾಲ ಮನ್ನಾ ಮಾಡಿದ್ರಲ್ಲ ಅದನ್ನ ಮರುಪಾವತಿ ಮಾಡ್ಕೊಂಡು ಕಾರ್ಮಿಕರಿಗೆ ಅನುಕೂಲ ಆಗಿರ್ತಕ್ಕಂಥ ಕೆಲಸ ಮಾಡಿದ್ರೆ ದೇಶ ತಾನಾಗಿ ಅಭಿವೃದ್ಧಿ ಆಗುತ್ತೆ. ದುಡಿಯೋ ವರ್ಗವನ್ನ ಕೀಳಾಗಿ ನೋಡಿ, ದುಡಿಯೋ ವರ್ಗಕ್ಕೆ ಹಿಂಸೆ ಕೊಟ್ಟು ಅವ್ರನ್ನ ಗುಲಾಮರನ್ನಾಗಿ ಮಾಡಿ ಶ್ರೀಮಂತರ ಗುಲಾಮಗಿರಿ ಮಾಡೋದೈತಲ್ಲ, ಈ ದೇಶದ ಉದ್ಧಾರದ ಕೆಲಸ ಅಲ್ಲ ಅದು. ದೇಶ ಉದ್ಧಾರ ಆಗ್ಬೇಕಂದ್ರೆ ಬಡವ್ರನ್ನ ಪರಿಗಣಿಸ್ಬೇಕು, ದುಡಿಯೋ ವರ್ಗನ ಪರಿಗಣಿಸ್ಬೇಕು. ದುಡಿಯೋ ವರ್ಗಕ್ಕೆ ಹಿಂಸೆ ಕೊಟ್ಟು ಯಾರು ದುಡಿಸ್ಕೊಳ್ತಾರ ಅವ್ರ ಪರವಾಗಿ ಕೆಲಸ ಮಾಡಂತದ್ದು ಇದು ಯಾವ ದೇಶದ, ಇದು ಯಾವ ರೀತಿಯ ದೇಶಭಕ್ತಿ, ಇದು ಯಾವ ರೀತಿ ದೇಶ ಪ್ರೇಮ, ಇದು ಯಾವ ರೀತಿ ದೇಶ ಅಭಿಮಾನ ಅಂತ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಏನು ದೇಶದ ಬಡ ಜನರ ವಿರೋಧಿಯಾಗಿ ಆಡಳಿತವನ್ನು ನಡೆಸ್ತಾ ಇದ್ದೀರಿ, ಅದನ್ನೆಲ್ಲ ಕೂಡ ಕೈ ಬಿಟ್ಟು ಕಾರ್ಮಿಕರಿಗೆ ಅನುಕೂಲ ಆಗಿರ್ತಕ್ಕಂಥ ಕಾನೂನುಗಳನ್ನ ಜಾರಿ ಮಾಡ್ರಿ ಅನ್ನುವಂತ ಮಾತನ್ನ ಹೇಳ್ತಾ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ವಂದಿಸಿ, ಇಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಗಂಗಾವತಿ ಜಿಲ್ಲಾ ಗೌರವಾಧ್ಯಕ್ಷರಾದ ಭಾರದ್ವಾಜು, ಜಿಲ್ಲಾ ಉಪಾಧ್ಯಕ್ಷ ಪರಶುರಾಮ್ ಮತ್ತು ಅದಕ್ಕೆ ಸಂಬಂಧಿಸಿದ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಏನೊಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಶ್ರೀ ಗೌರವಾನ್ವಿತ ಶ್ರೀಮತಿ ದ್ರೌಪದಿ ಮುರ್ಮುರವರು, ಘನವೆತ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿಯವರಿಗೆ ತಾವು ಸಲ್ಲಿಸಿದ ಮನವಿ ಪತ್ರವನ್ನು ಮುಂದಿನ ಕ್ರಮಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳಿಯವರ ಮುಖಾಂತರ ನಾವು ಹಿಂದೆ ಕಳಿಸಿಕೊಡುತ್ತೇವೆ ಅಂತ ಹೇಳುತ್ತಾ ನಾನು ಎರಡು ಮಾತು. ಧನ್ಯವಾದಗಳು ಎಲ್ಲರಿಗೂ.
ಧನ್ಯವಾದ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.